Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಶ್ರವಣ್ ಲಾಯರ್ ಆಗಿ ಬರೋದಕ್ಕೆ ಒಪ್ಕೊಂಡಿದ್ದಾನೆ ಅಂತ ಅಶ್ವಿನಿ ದೇವಯಾನಿಗೆ ಇನ್ಫಾರ್ಮ್ ಮಾಡ್ತಾಳೆ. ಅಜಿತ್ ಮಾಡೋ ಎಲ್ಲ ಪ್ಲ್ಯಾನ್ಗೂ ಶ್ರವಣ್ ಅಡ್ಡ ಬರ್ತಾನೆ ಅಂತ ದೇವಯಾನಿ ಅನ್ಕೊತಿರ್ತಾಳೆ. ಇದು ಟ್ರೈಲರ್ ಅಷ್ಟೇ, ಮೂವಿ ಇನ್ನೂ ಬಾಕಿ ಇದೆ ಅಂತ ಅಶ್ವಿನಿ ಹೇಳ್ತಾಳೆ. ಅಶ್ವಿನಿನ ದೂರ ಇಡಬೇಕು, ಯಾಕೋ ಡೇಂಜರ್ ಅಂತ ದೇವಯಾನಿಗೆ ಅನಿಸ್ತಿರುತ್ತೆ. ಅಜಿತ್ ಭೂಮಿ ಸ್ಟೇಷನ್ಗೆ ಹೊರಟಿರ್ತಾರೆ. ಟೀ ಕುಡಿಯೋವರೆಗೂ ಬರಲ್ಲ ಅಂತ ಭೂಮಿ ರೋಡಲ್ಲಿ ನಿಂತ್ಕೊಂಡಿರ್ತಾಳೆ. ರೋಡ್ ಮಧ್ಯದಲ್ಲಿ ನಿಂತ್ಕೊಂಡು ಟೀ ಕುಡಿಯೋದು ಚೆನ್ನಾಗಿರಲ್ಲ, ಸ್ಟೇಷನ್ ರೀಚ್ ಆದಮೇಲೆ ಟೀ ಕುಡಿತೀನಿ ಅಂತ ಕನ್ವಿನ್ಸ್ ಮಾಡಿ ಭೂಮಿನ ಕರ್ಕೊಂಡು ಹೋಗ್ತಾನೆ ಅಜಿತ್. ಸ್ಟೇಷನ್ ರೀಚ್ ಆದಮೇಲೆ ಟೀ ಕೊಡೋಕೆ ಹೋಗ್ತಾಳೆ ಭೂಮಿ. ಇಷ್ಟೊತ್ತಲ್ಲಿ ಯಾರು ಟೀ ಕುಡಿತಾರೆ, ಬೇಡ ಅಂತ ಹೇಳ್ತಾನೆ ಅಜಿತ್. ಸದಾನಂದ್ ಟೀ ಕುಡಿದು ಏನು ಇಷ್ಟು ಕೆಟ್ಟದಾಗಿದೆ ಅಂತ ಹೇಳ್ತಾನೆ. ಸತ್ಯನೂ ಟೀ ಕುಡಿದು ಯಾಕೆ ಈ ಥರ ಮಾಡಿದ್ದೆ ಭೂಮಿ ಅಂತ ಹೇಳ್ತಾನೆ. ಭೂಮಿ ಮಾಡೋ ಟೀ ಮಂಡ್ಯಗೆ ಫೇಮಸ್, ಯಾಕೆ ಈ ಥರ ಹೇಳ್ತಿದ್ದೀರಾ ಅಂತ ಭೂಮಿ ಕೇಳ್ತಾಳೆ. ಅಜಿತ್ಗೂ ಹಾಗೆ ಅನಿಸುತ್ತೆ. ಒಂದು ಗ್ಲಾಸ್ ಟೀ ಕೊಡು, ಟೇಸ್ಟ್ ನೋಡ್ತೀನಿ ಅಂತ ಅಜಿತ್ ಕೇಳ್ತಾನೆ. ಟೀ ಕುಡಿದು ಎಷ್ಟು ಚೆನ್ನಾಗಿದೆ, ಇದನ್ನ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೀರಲ್ಲ ಅಂತ ಕೇಳ್ತಾನೆ ಅಜಿತ್. ಫೈನಲಿ ಅಜಿತ್ ಟೀ ಕುಡ್ದ, ಭೂಮಿ ವಿನ್ ಆದ್ಲು ಅಂತ ಸತ್ಯ ಹೇಳ್ತಾನೆ. ಅಜಿತ್ಗೆ ಸದಾನಂದ್ ಆ್ಯಂಡ್ ಸತ್ಯ ಮೇಲೆ ಸಿಟ್ಟು ಬರುತ್ತೆ. ಅಂಜನ ಫಾರಿನ್ಗೆ ಕಲ್ಸಾಯ್ತು, ಭೂಮಿನ ಭಾಗ್ಯಮ್ಮ ಕೇಸ್ ಯೂಸ್ ಮಾಡಿಕೊಂಡು ಮನೆಯಿಂದ ಹೊರಗೆ ಹಾಕಬೇಕು, ಅಜಿತ್ನ ಮದುವೆ ಆದರೆ ಎಂಟೈರ್ ಪ್ರಾಪರ್ಟಿ ಸಿಗುತ್ತೆ ಅಂತ ಅಶ್ವಿನಿ ಪ್ಲ್ಯಾನ್ ಮಾಡ್ತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.